ನಮಸ್ಕಾರ. ತುಂಬಾ ಜನ ನೀವು ಕೇಳ್ತಾ ಇದ್ರಿ, ಕೌನ್ಸೆಲಿಂಗ್ ಮಾಡ್ತೀರಾ ಮೇಡಮ್ ಅಂತ. ಇಲ್ಲ, ಕೌನ್ಸೆಲಿಂಗ್ ಮಾಡುವಷ್ಟು ಸಮಯ ನನಗೆ ಇಲ್ಲ, ಕ್ಷಮಿಸಿ ಅಂತ ಹೇಳ್ತಾ ಇದ್ದೆ. ಆದರೆ ವರ್ಕ್ಶಾಪನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೆ. ಬೆಂಗಳೂರಿನಲ್ಲಿ ವರ್ಕ್ಶಾಪ್ ಕೂಡ ನಡೀತು, ಬಹಳ ಜನಕ್ಕೆ ಪಾಲ್ಗೊಳ್ಳಕ್ಕಾಗ್ಲಿಲ್ಲ. ಆನ್ಲೈನಲ್ಲಿ ಮಾಡಲ್ವಾ ಮೇಡಮ್? ಈ ಪ್ರಶ್ನೆ ಬಹಳಷ್ಟು ಜನರಿಂದ ಬಂತು. ಹಾಗಾಗಿ ಇದೇ ನವೆಂಬರ್ ಇಪ್ಪತ್ತೊಂಬತ್ತು ಮೂವತ್ತು ಆನ್ಲೈನ್ನಲ್ಲಿ ನಮ್ಮ ವರ್ಕ್ಶಾಪ್ ನಡೀತಾ ಇದೆ. ಯಾವುದು ವಿಚಾರ? ನಿಮ್ಮೆಲ್ಲರ ಫೇವರೇಟ್, ಸಂಬಂಧಗಳನ್ನು ನಿರ್ವಹಿಸೋದು ಹೇಗೆ? ದೊಡ್ಡ ಸಮಸ್ಯೆಯಾಗಿರುವ ಸಂಬಂಧದ ಬಗ್ಗೆ ಬಹಳ ಜನ ಫೋನ್ ಮಾಡಿ ಕೇಳ್ತಾ ಇದ್ರು, ಮೇಡಮ್ ಈ ಸಮಸ್ಯೆ ಇದೆ ನಮ್ಮ ಮನೇಲಿ, ಈ ಸಮಸ್ಯೆ ಇದೆ, ಹೇಗೆ ಮಾಡೋದು, ಏನು ಮಾಡೋದು ಅಂತ. ಪ್ರತಿಯೊಬ್ಬರಿಗೂ ವೈಯಕ್ತಿಕವಾಗಿ ಕೌನ್ಸೆಲಿಂಗ್ ಮಾಡೋದು ಕಷ್ಟವಾಗಿದೆ. ಹಾಗಾಗಿ ಇದು ಗ್ರೂಪ್ ಕೌನ್ಸೆಲಿಂಗಿನ ಮಾದರಿಯಲ್ಲಿ ಅತ್ಯಂತ ಕಡಿಮೆ ಜನರನ್ನ ಇಟ್ಕೊಂಡು ಮಾಡುವಂಥ ಒಂದು ಕಾರ್ಯಾಗಾರ. ದಯವಿಟ್ಟು ಪಾಲ್ಗೊಳ್ಳಿ. ನಮಸ್ಕಾರ, Bharavase ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಬೇರೆ ಬೇರೆ ಅಂಕಣಗಳಿವೆ. ಇದರಲ್ಲಿ ಟರ್ನಿಂಗ್ ಪಾಯಿಂಟ್ ಅನ್ನುವಂಥದ್ದು ಒಂದು ಅಂಕಣ. ಆಪ್ತ ಸಲಹೆಗಾರರು, ಜೀವನ ಕೌಶಲ್ಯ ತರಬೇತುದಾರರು ಆಗಿರುವಂತಹ ಚಿತ್ರಾ ಸಿ ಅವರು ಬರೆಯುವಂತಹ ಟರ್ನಿಂಗ್ ಪಾಯಿಂಟ್ ಅಂಕಣದಲ್ಲಿ ಬಂದಂತಹ ಲೇಖನ ಒಂದನ್ನ ನಾನು ನಿಮಗೆ ಓದಿ ಹೇಳ್ತೀನಿ. ಹಾಗೆ ಓದಿ ಹೇಳುವುದಕ್ಕಿಂತ ಮೊದಲು ಅದರ ಸಂಕ್ಷಿಪ್ತವಾದಂತಹ ವಿವರಣೆಯೊಂದನ್ನು ನಿಮಗೆ ನೀಡ್ತಾ ಇದ್ದೀನಿ. ಏನನ್ನ ಇದು ಹೇಳ್ತಾ ಇದೆ ಈ ಲೇಖನ ಅಂದ್ರೆ, ಅಹಿತಕರವಾದಂಥ ಅನುಭವ ಅಂತ ಹೇಳ್ತೀವಲ್ಲ, ಅದು ಬಹಳ ತೀವ್ರವಾದದ್ದು ಯಾವಾಗ ಗೊತ್ತಾ? ಅವಮಾನದ ಸಂದರ್ಭದಲ್ಲಿ. ನಮಗೇನೋ ಒಂದು ಅವಮಾನ ಆಗತ್ತೆ. ಅವಮಾನವಾದಂಥ ಸಂದರ್ಭದಲ್ಲಿ ನಾವೇನೋ ನೇರವಾಗಿ ಹೇಳಿ ಬಂದ್ಬಿಡ್ತೀವಿ ಅಂದ್ರೆ ಅಲ್ಲಿಗೆ ಆ ಅವಮಾನವಾದ ತೀವ್ರತೆ ಕಡಿಮೆ ಆಗತ್ತೆ. ಬಹಳ ಪರಿಸ್ಥಿತಿಗಳಲ್ಲಿ, ನಾನು ಇದನ್ನ ಬಹಳ ಪರಿಸ್ಥಿತಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಬಹಳಷ್ಟು ಜನರ ಜೀವನದಲ್ಲಿ ಏನಾಗುತ್ತೆ, ಒಂದು ಅವಮಾನ ಆಗತ್ತೆ. ತುಂಬ ಸಂಕಟ ಪಡುವಂಥ ಅವಮಾನ. ನಮಗೆ ತುಂಬ ಹತ್ತಿರದವರನ್ನ ಯಾರೋ ಏನೋ ಹೇಳ್ತಾರೆ, ನಮ್ಮನ್ನೇ ಯಾರೋ ಏನೋ ಹೇಳ್ತಾರೆ, ನಮ್ಗೆ ಗೊತ್ತಾಗತ್ತೆ ಇದು ನನಗೆ ಅವಮಾನ ಆಯ್ತು ಅಂತ, ಒಂದು ತೇಜೋವಧೆ ಆಯ್ತು ಅಂತ. ಈ ಅವಮಾನದ ಸಂದರ್ಭದಲ್ಲಿಯೂ ನಾನು ಪ್ರತಿಕ್ರಿಯಿಸದೆ, ಪ್ರತಿಭಟಿಸದೆ, ಎದುರು ಉತ್ತರ ಕೊಡದೆ ಆ ಅವಮಾನವನ್ನ ನುಂಗಿಕೊಳ್ತೀನಲ್ಲ, ಆ ಅವಮಾನವನ್ನ ನಾನು ನನ್ನ ಒಳಗೆ ಇಟ್ಕೊಳ್ತೀನಲ್ಲ, ಅದು ಅವಮಾನದ ಸಾವಿರ ಪಟ್ಟು, ಲಕ್ಷ ಪಟ್ಟು ಪರಿಣಾಮವನ್ನು ನಮ್ಮ ಮೇಲೆ ಮಾಡುತ್ತೆ. ಅವಮಾನ ಒಂದು ಕ್ಷಣ ಆಗೋಯ್ತು, ಆದರೆ ಆ ಅವಮಾನಕ್ಕೆ ನಾನು ಪ್ರತಿಕ್ರಿಯಿಸಲಿಲ್ಲ, ಆ ಅವಮಾನಕ್ಕೆ ನಾನು ಏನನ್ನೂ ತಿರುಗಿ ಹೇಳದ ಅಸಹಾಯಕತೆಯನ್ನು ಅನುಭವಿಸಿದೆ ಅನ್ನೋದಿದೆಯಲ್ಲ, ಅವಮಾನಕ್ಕೆ ಪ್ರತಿಯಾಗಿ ನಾನು ಅನುಭವಿಸುವ ಅಸಹಾಯಕತೆ ಇದೆಯಲ್ಲ, ಆ ಅಸಹಾಯಕತೆಯೇ ನಮ್ಮನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಕಾಡುತ್ತೆ. ಹಾಗೆ ಕಾಡಿದಂಥ ಒಂದು ಘಟನೆಯನ್ನ ಇಟ್ಕೊಂಡೇ ಟರ್ನಿಂಗ್ ಪಾಯಿಂಟ್ ಎನ್ನುವಂಥ ಈ ಲೇಖನವನ್ನ ಬರೆದಿದ್ದಾರೆ. ಟರ್ನಿಂಗ್ ಪಾಯಿಂಟಲ್ಲಿ ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆ ಪ್ರಶ್ನೆಯೇ ನಮ್ಮೆಲ್ಲರ ಬದುಕಿನ ಟರ್ನಿಂಗ್ ಪಾಯಿಂಟ್ ಆಗಿಬಿಡ್ಬೋದು. ನಾನು ಆ ಟರ್ನಿಂಗ್ ಪಾಯಿಂಟನ್ನು ನಿಮಗಾಗಿ ಓದಿ ಹೇಳ್ತೀನಿ.
ಅವಮಾನಗಳಿಲ್ಲದೆ ಏಳಿಗೆ ಸಾಧ್ಯವಿಲ್ಲ. ಯಾವುದೋ ಸಿನಿಮಾದಲ್ಲಿ ಕೇಳಿದ ಡೈಲಾಗ್. ಅವಮಾನಗಳು ಆಗಬೇಕು, ಆಗಲೇ ನಮ್ಮಲ್ಲಿ ಹಠ ಛಲ ಹುಟ್ಟುತ್ತದೆ. ಅವಮಾನ ಮಾಡಿದವರೆದುರು ಅವರಾಡಿದ ಮಾತುಗಳು ಸುಳ್ಳು ಎಂದು ನಿರೂಪಿಸುವುದಕ್ಕಾದರೂ ಬೆಳೆದು ತೋರಿಸಬೇಕು ಎಂಬ ಹಠ ಹುಟ್ಟುತ್ತದೆ. ಆ ಕಾರಣಕ್ಕಾದರೂ ಮುಂದೆ ಬರಬೇಕೆಂಬ ಛಲ ಬರುತ್ತದೆ. ಅದು ಒಳ್ಳೆಯದಲ್ಲವಾ ಎಂಬ ಅರ್ಥ ಬೀರುತ್ತದೆ ಮೇಲಿನ ಡೈಲಾಗ್. ಇದಿರಬಹುದು, ಆದರೆ ಇಲ್ಲಿ ನನ್ನದೊಂದು ತಕರಾರಿದೆ. ಬೆಳೆಯಬೇಕೆಂಬ ಹಠ ಮತ್ತೊಬ್ಬರು ನಮ್ಮನ್ನು ಒಪ್ಪಲಿ ಎಂದಾದರೆ, ಒಂದು ವೇಳೆ ನಮ್ಮನ್ನು ಅವಮಾನಿಸಿದವರು ನಾವು ಬೆಳೆದ ನಂತರ ಅದನ್ನು ಒಪ್ಪದೆ ಅಲ್ಲೂ ಇನ್ನೇನನ್ನಾದರೂ ಹುಡುಕಿ ಅವಮಾನಿಸಿದರೆ, ಮೊಸರಲ್ಲೂ ಕಲ್ಲು ಹುಡುಕುವವರಿಗೇನೂ ಕಡಿಮೆ ಇಲ್ಲ ನಮ್ಮಲ್ಲಿ ಅಲ್ವಾ? ಹಾಗಿದ್ದಾಗ ಅವರಾಡಿದ ಮಾತನ್ನು ಪದೇ ಪದೇ ನೆನೆಸಿಕೊಂಡು ವರ್ಷಾನುಗಟ್ಟಲೆ ಶ್ರಮ ಹಾಕಿ ನುಗ್ಗಿ ಜಗ್ಗಿ ಅವರ ಮುಂದೆ ಹೊರಟಾಗ ಅವರು ಅದನ್ನು ಸ್ವಾಗತಿಸದಿದ್ದಾಗ ಎಲ್ಲ ಠುಸ್ ಆಗುವಾಗ ಉದ್ವೇಗ ಹೇಳತೀರದು. ಹಾಗಂತ ಯಾರು ಏನೇ ಅಂದರೂ ಸುಮ್ಮನಿರಬೇಕಾ? ಅವಮಾನವಾದರೂ ಸಹಿಸಬೇಕಾ? ಈ ಪ್ರಶ್ನೆಗಳೇ ಇಂದಿನ ಟರ್ನಿಂಗ್ ಪಾಯಿಂಟ್. ಲಘುವಾಗಿ ವಿಷಯವನ್ನು ಪ್ರಸ್ತಾಪಿಸಿದರೂ ಕೂಡ ವಿಷಯ ಬಹಳ ಗಂಭೀರವಾಗಿದೆ. ಕಾರಣವನ್ನು ಒಂದು ಅನುಭವದ ಮೂಲಕವೇ ತಿಳಿಸುವೆ. ಶಾಲೆಗೆ ಹೋಗುವ ಒಬ್ಬ ವಿದ್ಯಾರ್ಥಿ ಹಂಚಿಕೊಂಡ ಘಟನೆ ಇದು. ತಾನು ಏಳನೇ ತರಗತಿಯಲ್ಲಿದ್ದಾಗ ಸಹಪಾಠಿಯೊಬ್ಬ ತನ್ನ ತಾಯಿ ತಂದೆ ಬಗ್ಗೆ ಲಘುವಾಗಿ ಅವಮಾನವಾಗುವಂತೆ ಹರಟಿದ್ದು, ಆ ವಿದ್ಯಾರ್ಥಿ ಮೂರು ವರ್ಷವಾದರೂ ನೆನೆದು ನೆನೆದು ಕೊರಗುತ್ತಲೇ ಅವಮಾನವನ್ನು ಅನುಭವಿಸುತ್ತಲೇ ಇರುತ್ತಾನೆ. ಆ ಸಂದರ್ಭದಲ್ಲಿ ತನ್ನ ತಾಯಿ ತಂದೆ ಬಗ್ಗೆಯೇ ಲಘುವಾಗಿ ಹರಟುತ್ತಿದ್ದರೂ ಏನೂ ಹೇಳದೆ, ಅಂದರೆ ಏನು ಹೇಳಬೇಕು ಅಂತ ತೋಚದೆ ಸುಮ್ಮನಿದ್ದದ್ದು ತನ್ನ ಮೇಲೆ ತನಗೆ ಕೋಪ ತರಿಸುತ್ತದೆಂದು, ತಾನು ಎಷ್ಟು ನಿಷ್ಪ್ರಯೋಜಕ, ತನ್ನವರಿಗಾಗಿ ಸ್ಟ್ಯಾಂಡ್ ತೆಗೆದುಕೊಳ್ಳಲಾರದ ಹೇಡಿಯಂತೆಯೂ ಕಾಣುವುದಾಗಿಯೂ, ಇದಕ್ಕೆಲ್ಲ ಕಾರಣರಾದ ತನ್ನ ಸಹಪಾಠಿಯ ಮೇಲಂತೂ ಸಹಿಸಲಾಗದ ಅತೀವ ದ್ವೇಷ, ಆಕ್ರೋಶ, ಶಾಲೆ ಬಿಡುವಷ್ಟರಲ್ಲಿ ಒಮ್ಮೆಯಾದರೂ ಮನಸ್ಸೋ ಇಚ್ಛೆ ಬೈದು ನಿನ್ನ ಅಪ್ಪ ಅಮ್ಮನ ಬಗ್ಗೆ ಆಡಿಕೊಂಡ್ರೆ ಹೇಗಾಗುವುದು ಎಂದು ಪ್ರಶ್ನಿಸಬೇಕೆಂದು, ಅಲ್ಲಿಯವರೆಗೂ ಈ ಹಿಂಸೆ ನಿಲ್ಲದು ಎಂದು ನನ್ನ ಬಳಿ ತೋಡಿಕೊಂಡಾಗ ಎರಡು ವಿಚಾರಗಳು ನನಗೆ ಚಕಿತಗೊಳಿಸಿದವು.
ಮೊದಲನೆಯದು, ಮಕ್ಕಳ ಜೀವನ ಸುಗಮ, ಏನೂ ಚಿಂತೆ ಇರುವುದಿಲ್ಲ ಎಂಬ ಕಲ್ಪನೆಯೇ ಹಾಸ್ಯಾಸ್ಪದ. ದೊಡ್ಡವರಂತೆ ಅವರ ಮನಸ್ಸು ಹೇಗೆ ಹಿಂಸೆಯನ್ನು ಅನುಭವಿಸಬಹುದು? ಹಾಗೆಯೇ ಈ ಘಟನೆ ನಡೆದ ಮೂರು ವರ್ಷದಲ್ಲಿ ಅದೇ ನೆನಪನ್ನು ತನ್ನ ಮನಸ್ಸಲ್ಲಿ ಮರಳಿಸಿ ನೆನೆಸಿಕೊಂಡು ಅದೆಷ್ಟು ಲಕ್ಷ ಬಾರಿ ಅವಮಾನದ ನೋವನ್ನು ತನ್ನೊಳಗೆ ತಾನೇ ಅನುಭವಿಸಿದನೋ ಎಂಬುದು ನೆನೆಸಿಕೊಂಡರೆ ನನ್ನ ಕರುಳೇ ಹಿಂಡಿದಂತಾಗಿದ್ದು ಸುಳ್ಳಲ್ಲ. ಅವಮಾನದ ಅನುಭವವೇ ಅಹಿತಕರ. ಇನ್ನು ಅದರ ಜೊತೆ ಹುಟ್ಟಿಕೊಳ್ಳುವ ಸ್ವಮರುಕ, ಸ್ವಯಂ ಕೋಪ, ಅವಮಾನಿಸಿದವರ ಮೇಲೆ ಸೇಡು, ಇವುಗಳ ಪ್ರಭಾವಗಳಿಂದ ನಾವು ತೆಗೆದುಕೊಳ್ಳುವ ನಿರ್ಧಾರಗಳು ನಮ್ಮ ಜೀವನವನ್ನು ನರಕವನ್ನಾಗಿಸಬಹುದು. ಇನ್ನು ಪ್ರಶ್ನೆ ಹಾಗೆಯೇ ಉಳಿದಿದೆ, ಅವಮಾನಿಸಿದವರನ್ನು ಸುಮ್ಮನೆ ಬಿಟ್ಟು ಬಿಡಬೇಕಾ? ಇದೇ ಪ್ರಶ್ನೆಗೆ ಬಹಳ ಮೂಲಗಳಲ್ಲಿ ಉತ್ತರ ಹುಡುಕಿದಾಗ ಬಹಳಷ್ಟು ಉತ್ತರಗಳು ಬಂದವು. ಅವುಗಳಲ್ಲಿ ಬಹಳ ಪ್ರಚಲಿತದಲ್ಲಿದ್ದದ್ದು ಏನೆಂದರೆ, ಯಾರಾದರೂ ಅವಮಾನಿಸಿದರೆ ರಿಯಾಕ್ಟ್ ಮಾಡಬಾರದು, ನಮ್ಮ ರಿಯಾಕ್ಷನ್ಗಾಗಿಯೇ ಅವಮಾನಿಸುತ್ತಾರೆ, ರಿಯಾಕ್ಷನ್ ನೋವಿಂದ ಬರುವುದರಿಂದ ನಮಗೆ ಘಾಸಿಯಾಯಿತೆಂದು ಅವರು ಸಂತೋಷಗೊಳ್ಳುತ್ತಾರೆ, ಆ ಪವರ್ ಅವರಿಗೆ ಕೊಡಬಾರದು, ಹಾಗಾಗಿ ರಿಯಾಕ್ಟ್ ಮಾಡಬಾರದು ಎಂದು. ಇದರಲ್ಲಿ ಸತ್ಯವಿದೆ. ಆದರೆ ರಿಯಾಕ್ಟ್ ಮಾಡುತ್ತಿದ್ದೇವೆ ಎಂದು ಅರಿಯುವುದಕ್ಕೂ ಮೊದಲೇ ನಾವು ರಿಯಾಕ್ಟ್ ಮಾಡಿಬಿಟ್ಟಿರುತ್ತೇವೆ ಅಲ್ವೇ? ಜೊತೆಗೆ ರಿಯಾಕ್ಟ್ ಮಾಡಬಾರದು ಏನರ್ಥ? ಯಾರು ಏನೇ ಮಾಡಿದರೂ ಸಹಿಸಿಕೊಳ್ಳುವುದು ಮತ್ತು ಒಪ್ಪಿಕೊಳ್ಳುವುದೆಂದಲೇ? ನನ್ನ ಅಧ್ಯಯನದಲ್ಲಿ ನಾನು ಅರಿತದ್ದು, ನಾವು ಎದುರಿರುವವರನ್ನು ದೂಷಿಸುವುದಕ್ಕೂ ಮೊದಲು ಅವರ ಮಾತಿಗೆ ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎಂದು ಅರಿಯುವುದಕ್ಕೂ ಮೊದಲು ನಮಗ್ಯಾಕೆ ಅವರ ಮಾತು ಅವಮಾನ ತರಿಸಿತು, ಅದು ನಮ್ಮ ಬಗ್ಗೆಯೂ ಏನೋ ತಿಳಿಸುತ್ತದೆ ಅಲ್ಲವೇ? ಅದನ್ನು ನಾವು ಅರಿತುಕೊಳ್ಳಬೇಕು. ಬಹುತೇಕ ಈ ಎರಡೂ ಸಂದರ್ಭದಲ್ಲಿ ನಾವು ಅವಮಾನದ ಅನುಭವಕ್ಕೆ ಒಳಗಾಗುವೆವು. ಮೊದಲನೆಯದು, ನಮ್ಮನ್ನು ಯಾರಾದರೂ ಅಗೌರವದಿಂದ ಕಂಡಾಗ, ಮತ್ತೊಂದು ನಮ್ಮಲ್ಲಿರುವ ಯಾವುದೋ ವೀಕ್ನೆಸ್ಸನ್ನು, ದೋಷವನ್ನು ಎತ್ತಾಡಿದಾಗ, ಆಡಿಕೊಂಡಾಗ ನಮಗೆ ಅವಮಾನವೆನಿಸುತ್ತೆ. ಅಂದರೆ ನಮ್ಮ ಮನಸ್ಸಿನಲ್ಲಿ ಎಲ್ಲರೂ ನಮ್ಮನ್ನು ಗೌರವದಿಂದ ಕಾಣಬೇಕು, ನನ್ನ ವೀಕ್ನೆಸ್ಗಳನ್ನು ಆಡಿಕೊಳ್ಳಬಾರದೆಂಬ ಅಪೇಕ್ಷೆ ಇದೆ. ಆ ಅಪೇಕ್ಷೆಯೇ ನಮ್ಮ ಪ್ರತಿಕ್ರಿಯೆಯ ಮೂಲವಾಗಿದೆ. ಇಲ್ಲಿ ಒಂದು ಸತ್ಯವನ್ನು ನಾವು ಒಪ್ಪಿಕೊಳ್ಳಲೇಬೇಕು. ಎಲ್ಲ ಮನುಷ್ಯರೂ ಒಂದೇ ಗುಣದವರಲ್ಲ. ಅವರ ಮಾತುಗಳು ಅವರ ಪರಿಚಯವನ್ನು ನಮಗೆ ಮೂಡಿಸುತ್ತದೆ ಅಲ್ಲವೇ? ನಾವು ಇಲ್ಲಿ ಅವರು ಹೀಗಿರಬೇಕಿತ್ತು ಎಂದು ಸಿಟ್ಟಾಗುವುದಕ್ಕಿಂತಲೂ ಅವರು ಏನೆಂದು ತಿಳಿಸಿದ ಮೇಲೆ ನಾನು ಅದಕ್ಕೆ ಪ್ರತಿಯಾಗಿ ಹೇಗಿರಲಿ ಎಂದು ಯೋಚಿಸುವುದು ಲೇಸಲ್ಲವೇ? ಅಲ್ಲದೆ ಅವಮಾನದ ಮತ್ತೊಂದು ಕಾರಣ ಸ್ವಯಂ ಪ್ರೀತಿಯ ಕೊರತೆ.
ನಮ್ಮ ಬಗೆಗೆ ನಮಗೆ ಪ್ರೀತಿ ಇದ್ದರೆ ಯಾರು ಏನೇ ನಮ್ಮನ್ನು ಹೀಯಾಳಿಸಿದರೂ ನಾವು ಉದ್ವೇಗಗೊಳ್ಳುವುದಿಲ್ಲ. ಯಾಕೆಂದರೆ ನನ್ನ ಬಗ್ಗೆ ನಾನು ಸಂಪೂರ್ಣವಾಗಿ ಅರಿತಿರುವೆ. ಇಲ್ಲಿ ರಿಯಾಕ್ಷನ್ ಪದದ ಅರ್ಥ ಕೇವಲ ಮನಸ್ಸಿನ ಉದ್ವೇಗಕ್ಕೆ ಸೀಮಿತವಾಗಿದೆ. ಉದ್ವೇಗದಲ್ಲಿ ತೆಗೆದುಕೊಳ್ಳುವ ನಿರ್ಧಾರಗಳು, ನಡವಳಿಕೆಗಳು ಸಮಂಜಸವಾಗಿರುವುದಿಲ್ಲ. ಆದರೆ ನಾವು ಸ್ವಯಂ ಪ್ರೀತಿ ಮತ್ತು ನನ್ನ ಎದುರಿಗಿರುವ ವ್ಯಕ್ತಿಯನ್ನು ಅರಿಯುವ ಭದ್ರ ಬುನಾದಿಯ ಮೇಲೆ ಅವಮಾನಗಳನ್ನು ಕಂಡಾಗ ನನ್ನಲ್ಲಿ ಉದ್ವೇಗವಿರುವುದಿಲ್ಲ. ಅಂತಹ ಉದ್ವೇಗರಹಿತ ಸ್ಥಿತಿಯಲ್ಲಿ ನನ್ನ ನಡವಳಿಕೆಗಳು, ನನ್ನ ಮಾತುಗಳು ಸಮಂಜಸ, ಸಮಯೋಚಿತ, ಸಂದರ್ಭಕ್ಕನುಗುಣವಾಗಿರುತ್ತೆ ಹೊರತು ಹಾನಿಕಾರಕವಾಗಿರುವುದಿಲ್ಲ. ದ್ವೇಷದಿಂದಲೂ ಸ್ಟ್ಯಾಂಡ್ ತೆಗೆದುಕೊಳ್ಳಬಹುದು, ಸ್ವಯಂ ಪ್ರೀತಿಯ ಬುನಾದಿಯಿಂದಲೂ ಸ್ಟ್ಯಾಂಡ್ ತೆಗೆದುಕೊಳ್ಳಬಹುದು. ಆದರೆ ದ್ವೇಷದಿಂದ ಕೂಡಿದ ನಮ್ಮ ನಡವಳಿಕೆ ಪರಿಣಾಮಕಾರಿಯಾಗಿರಲು ಸಾಧ್ಯವೇ ಇಲ್ಲ. ಆದರೆ ಉದ್ವೇಗಕ್ಕೊಳಗಾಗದೆ ನಮ್ಮ ಎದುರಿಗೆ ಇರುವವರನ್ನು ಸ್ವಲ್ಪ ಗಮನಿಸಿದರೂ ಸಾಕು, ನಮಗೆ ತನ್ನಿಂದ ತಾನೇ ಅವರ ಮಾತಿನ ಹಿಂದಿನ ಉದ್ದೇಶ ಅರ್ಥ ಆಗುತ್ತದೆ. ಕೆಲವರು ನಮ್ಮನ್ನು ಕೆಣಕಿ ಕೋಪಗೊಳಿಸಬೇಕೆಂದೇ ಹೀಯಾಳಿಸುತ್ತಾರೆ, ಕೆಲವರು ನಮ್ಮನ್ನು ನೋಯಿಸಲೆಂದೇ ಹೀಯಾಳಿಸುತ್ತಾರೆ, ಕೆಲವರು ನಮ್ಮನ್ನು ಕೀಳಾಗಿ ಕಾಣಲು ಹೀಯಾಳಿಸುತ್ತಾರೆ, ಕೆಲವರು ತಮಾಷೆಗೆ, ಮತ್ತೆ ಕೆಲವರು ಏನೇ ಹೇಳಿದರೂ ನಡೆಯುತ್ತೆ, ಇವರು ಸುಮ್ಮನಿರುತ್ತಾರೆಂದು ಬಾಯಿಗೆ ಬಂದ ಹಾಗೆ ಹರಟುತ್ತಾರೆ. ನಾವು ಭಾವನಾತ್ಮಕ ಉದ್ವೇಗಕ್ಕೆ ಒಳಗಾಗದಿದ್ದಾಗ ಅವರ ಉದ್ದೇಶ ನಮಗೆ ಅರಿವಿಗೆ ಬರುತ್ತೆ. ಜೊತೆಗೆ ಅದಕ್ಕೆ ತಕ್ಕಂತೆ ನಮ್ಮ ಬಾಹ್ಯ ನಡವಳಿಕೆ ಹೇಗಿರಬೇಕೆಂಬುದು ತನ್ನಿಂದ ತಾನೇ ನಮಗೆ ಹೊಳೆಯುತ್ತೆ. ರಿಯಾಕ್ಷನ್ ಮಾಡಬಾರದೆಂಬುದರ ಅರ್ಥ ನಾನು ಕೈಕಟ್ಟಿ ಬಾಯಿ ಮುಚ್ಚಿ ಕೂರುವೆ ಎಂದಲ್ಲ, ನಾನು ಮಾನಸಿಕ ಉದ್ವೇಗಕ್ಕೊಳಗಾಗಿ ಏನೂ ಮಾಡಬಾರದು ಎಂದು ಅಷ್ಟೆ. ಅವಮಾನ ಮಾಡಿದವರನ್ನು ಬಾಯಿ ಮುಚ್ಚುವಂತೆ ಮಾಡಲಾಗದಿದ್ದದ್ದು, ಹೇಗೆ ಪ್ರತಿಕ್ರಿಯಿಸಬೇಕು ಎಂಬುದು ಹೊಳೆಯದಿದ್ದದ್ದು ಹೇಡಿತನ ಎಂಬ ತೀರ್ಪು ಸುಳ್ಳು. ನಮ್ಮ ಮೇಲೆ ನಾವು ಕಠೋರವಾಗಿರುವುದು ಎಷ್ಟು ಸರಿ? ಯಾವುದಾದರೂ ಒಂದು ಅನುಭವ ಮೊದಲ ಬಾರಿ ನಡೆದರೆ ಯಾರಿಗೇ ಆಗಲಿ ತಬ್ಬಿಬ್ಬಾಗುವುದು ಮಾನವ ಸಹಜ ಲಕ್ಷಣ ಅಲ್ಲವೇ? ಆ ಅನುಭವದಿಂದ ಏನು ಕಲಿತೆ ಎಂಬುದೇ ಜೀವನ ಪಾಠವಲ್ಲವೇ? ಎಲ್ಲವೂ ಮುಂಚೆಯೇ ತಿಳಿದಿದ್ದರೆ ನಮ್ಮನ್ನು ಹಿಡಿಯಲಾಗುತ್ತಿತ್ತೆ? ಗೊತ್ತಿಲ್ಲದಿರುವುದಕ್ಕೆ ಹೇಡಿ ಎಂದು ದೂಷಿಸಿಕೊಳ್ಳುವುದು ನನಗೆ ಕ್ರೂರತನವಾಗಿ ತೋರುತ್ತದೆ. ಮನಸ್ಸಿನ ಭಾವನಾತ್ಮಕ ಉದ್ವೇಗವೇ ರಿಯಾಕ್ಷನ್ ಎಂದು ನಾನು ಅರಿತಿರುವುದು. ನಮ್ಮ ಅಂತರಾಳ ಉದ್ವೇಗರಹಿತವಾಗಿ ತಿಳಿಯಾಗಿದ್ದರೆ ನಮ್ಮ ಬಾಹ್ಯ ನಡವಳಿಕೆಗಳು ಸಮಯಕ್ಕನುಗುಣವಾಗಿ ಸಮಂಜಸವಾಗಿರುತ್ತೆ. ಅಂತರಾಳ ತಿಳಿಯಾಗಿರಲು ಸ್ವಯಂ ಪ್ರೀತಿ, ಗೌರವ ಮತ್ತು ಪ್ರಾಪಂಚಿಕ ಸತ್ಯವಾದ ಎಲ್ಲ ಮನುಷ್ಯರು ಒಂದೇ ಗುಣದವರಲ್ಲ, ನಮ್ಮನ್ನು ಎಲ್ಲರೂ ಪ್ರೀತಿಸಬೇಕಿಲ್ಲ, ನಮ್ಮನ್ನು ಎಲ್ಲರೂ ಗೌರವಿಸುವುದೂ ಇಲ್ಲ ಎಂದು ಒಪ್ಪಿಕೊಳ್ಳಬೇಕು. ಹಾಗೆಯೇ ನಾವು ವಿವೇಕದಿಂದ ಮನುಷ್ಯರನ್ನು ಗಮನಿಸಿ ನಮ್ಮನ್ನು ಗೌರವಿಸುವವರನ್ನು, ಪ್ರೀತಿಸುವವರನ್ನು ನಮ್ಮ ಹತ್ತಿರಕ್ಕಿರಲು ಆಯ್ಕೆ ಮಾಡಿಕೊಳ್ಳಬೇಕು. ಕೆಲವೊಮ್ಮೆ ಮನೆಯಿಂದ ದೂರವಿಡಲು ಸಾಧ್ಯವಾಗದಿದ್ದರೂ ಮನಸ್ಸಿನಿಂದ ದೂರವಿಡಲು ಯಾರ ಅಡ್ಡಿಯೂ ಇರುವುದಿಲ್ಲ ಅಲ್ಲವೇ?
ನಿಮ್ಮ ಅವಮಾನಗಳು ಆರದ ಗಾಯಗಳಾಗಿವೆಯೇ? ನೀವು ನಿಮ್ಮನ್ನು ಅವಮಾನಿಸಿದವರಿಗೆ ಹೇಗೆ ಪ್ರತಿಕ್ರಿಯಿಸುತ್ತೀರಿ? ನಿಮ್ಮ ಪ್ರತಿಕ್ರಿಯೆಯ ಮೂಲ ಸಿಟ್ಟು ಅಥವಾ ದ್ವೇಷವೇ? ನಿಮ್ಮ ಸಿಟ್ಟಿನ ಕಾರಣವೇನು?
ನಿಮಗೂ ಅವಮಾನ ಆಗಿದೆಯಾ? ಅವಮಾನ ಆರದ ಗಾಯವಾಗಿದೆಯಾ? ಈ ಗಾಯವನ್ನು ಮಾಗಿಸ್ಕೊಳ್ಳೋದು ಹೇಗೆ? ಯಾಕೆಂದರೆ ಈ ಗಾಯ ಒಳಗೆ ಉಳಿದು ಬಿಟ್ಟರೆ ನಮಗೆ ನೆಮ್ಮದಿಯಾಗಿ ಇರೋದಕ್ಕೆ ಬಿಡೋದೇ ಇಲ್ಲ. ಸತತವಾದ ಹಿಂಸೆಯನ್ನು ಅನುಭವಿಸಬೇಕಾಗತ್ತೆ. ಈ ಗಾಯ ಮಾಯೋದಕ್ಕೆ ಏನು ಮಾಡಬೇಕು? ಭರವಸೆ ಇಂತಹ ಹಲವಾರು ವಿಚಾರಗಳನ್ನು, ಒಂದು ಸಾಂತ್ವನದ ನುಡಿಗಳನ್ನು, ಪ್ರೀತಿಯ ಒಂದು ಆಶಯವನ್ನು, ಜೊತೆಗೆ ಭರವಸೆಯನ್ನು ತುಂಬ್ತಾ ಇದೆ. ಹೀಗೆ ಭರವಸೆಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಭರವಸೆಯನ್ನು ಬಹುದೊಡ್ಡ ಕಮ್ಯುನಿಟಿಯಾಗಿ ಬೆಳೆಸೋದಕ್ಕೆ ನಮ್ಮ ಜೊತೆಗೆ ನಿಂತ್ಕೊಳ್ಳಿ. ಧನ್ಯವಾದಗಳು. ನಮಸ್ಕಾರ.